Hi friends, welcome back to my channel Anu in videshi Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರೂ welcome ಮಾಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ, ಈ ಎರಡು ಸಾವಿರದ ಇಪ್ಪತ್ತನೇ ಆರು ಇಸ್ವಿ ಎಲ್ರಿಗೂ ಒಳ್ಳೇದನ್ನ ಮಾಡಲಿ, ಎಲ್ರಿಗೂ ಒಳ್ಳೇದನ್ನ ತಂದ್ಕೊಳ್ಳಿ, ಎಲ್ಲ ಹೊಸತನ ಬರಲಿ, ಜೀವನದಲ್ಲಿ ಪಾಸಿಟಿವಿಟಿ ಬರಲಿ ಅಂತ ದೇವರಲ್ಲಿ ಕೇಳ್ಕೊತೀನಿ. ಯಾಕೆ ಅಂತಂದರೆ two thousand twenty five was a kind of ಏನಂತ ಹೇಳ್ಬೋದು ಅಂತಂದರೆ ತುಂಬಾ ಕಷ್ಟವಾದಂಥ ವರ್ಷ ಅಂತ ಹೇಳ್ಬೋದು. ಯಾವ ರೀತಿ ಅಂತಂದರೆ ಒಂದು ಪರ್ಸ್ನಲ್ ಲೈಫಲ್ಲಾಗಲಿ, ಒಂದು ಸೋಷಿಯಲ್ ಲೈಫಲ್ಲಾಗಲಿ, ಒಂದು ಪ್ರೊಫೆಷ್ನಲ್ ಲೈಫಲ್ಲಾಗಲಿ ತುಂಬಾ ಅಪ್ಸ್ ಆ್ಯಂಡ್ ಡೌನ್ಸ್ನ ನೋಡಿದಂಥ ವರ್ಷ ಇದು. ಸಿಕ್ಕಾಪಟ್ಟೆ ಹೆಲ್ತ್ ಇಶ್ಯೂಸ್ ಆಗಲಿ, ಎಷ್ಟು ಕುಗ್ಗಿದ್ವಿ ಅಂತಂದರೆ ಈ ಟು ತೌಸಂಡ್ ಟ್ವೆಂಟಿ ಫೈಯಲ್ಲಿ ನಿಜವಾಗ್ಲೂ ತುಂಬಾ ಕುಗ್ಗಿಸಿದಂಥ ವರ್ಕ್ ಲೈಫ್ ಆಗಲಿ, ಪರ್ಸ್ನಲ್ ಲೈಫ್ ಆಗಲಿ, ಸೋಷಿಯಲ್ ಲೈಫ್ ಆಗಲಿ ತುಂಬಾ ಕುಗ್ಗೋಗಿದ್ದೆ ಆ್ಯಕ್ಚುಲಿ ಟು ತೌಸಂಡ್ ಟ್ವೆಂಟಿ ಫೈಯಲ್ಲಿ. ತುಂಬಾ ಕಷ್ಟಗಳು, ತುಂಬಾ ಏನೇನೋ ಅಂದ್ಕೊಂಡೇ ಇರಲ್ಲ ಆ ಥರ ಕಷ್ಟಗಳೆಲ್ಲ ಬರುವಂಥದ್ದು, ಆ ಥರ ಅವಮಾನಗಳೆಲ್ಲ ಆಗುವಂಥದ್ದು. But it's okay, it's okay, it's okay ಅಂದ್ಕೊಂಡೇ ಈ ಟ್ವೆಂಟಿ ಟು ತೌಸಂಡ್ ಟ್ವೆಂಟಿ ಫೈವ್ನ ತೂಗಿಸಿದಂಥದ್ದು. I hope two thousand twenty six will be a great year for everyone, ನಮ್ಮನ್ನೂ ಸೇರಿಸಿ ಎಲ್ರಿಗೂ ಒಳ್ಳೆಯದಾಗುತ್ತೆ. ಎಲ್ಲನೂ ನಾವು ಪಾಸಿಟಿವ್ ಆಗೇ ತೊಗೋಬೇಕು ಅಂತ ನಾನು ಈ ಇಯರ್ನ ಪಾಸಿಟಿವ್ ಆಗೇ ತೊಗೊಂಡು ಮುಂದೆ ಹೋಗ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರ ವಿಶಸ್ ನನಗೂ ಬೇಕು, ನನ್ನ ವಿಶಸ್ ನಿಮಗೂ ಇರುತ್ತೆ ಅಂತ ಹೇಳ್ತಾ ಈ ವರ್ಷ ನಮ್ಮೆಲ್ರಿಗೂ ಒಳ್ಳೇದಾಗಲಿ ಅಂತ ದೇವರಲ್ಲಿ ಕೇಳ್ಕೊತ ಈ ವರ್ಷನ ನಾವು ಯಾವ ರೀತಿ ಪ್ರಾರಂಭ ಮಾಡಿದ್ವಿ, ನಮ್ಮ ನ್ಯೂ ಇಯರ್ ಈವ್ ಯಾವ ರೀತಿ ಇತ್ತು, ನಮ್ಮ ಹೊಸ ವರ್ಷ ಯಾವ ರೀತಿ ಇತ್ತು ಅಂತ ಈ ವ್ಲಾಗಲ್ಲಿ ಕಂಪ್ಲೀಟಾಗಿ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಈ ವ್ಲಾಗ್ನ ಕಂಪ್ಲೀಟಾಗಿ ಕೊನೆಯವರೆಗೂ ನೋಡ್ತಾ ಇರಿ. ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು, ಧನ್ಯವಾದಗಳು.
ನ್ಯೂ ಇಯರ್ ಈವ್ ಬಂದು ಪ್ರತಿ ವರ್ಷ ಒಬ್ಬೊಬ್ಬರು ಫ್ರೆಂಡ್ ಮನೇಲಿ ಮಾಡುವಂಥದ್ದು. ಆ ಈವ್ನಿಂಗಿಗೆ ಎಲ್ಲರೂ ಅವ್ರ ಮನೆಯಿಂದ ಪೋಟ್ಲಾಕ್ಸ್ನ ತೊಗೊಂಡು ಹೋಗುವಂಥದ್ದು, ಒಂದೊಂದು ಡಿಶ್ನ ಮಾಡ್ಕೊಂಡು ಹೋಗುವಂಥದ್ದು. ಆಗಲೇ ಎಲ್ಲ ಒಂದು ಸ್ವಲ್ಪ ತಿಂದ್ಬಿಟ್ಟಿದ್ವಿ, ನಾನು ವಿಡಿಯೋ ಮಾಡಿಲ್ವಲ್ಲ ಅಂತ ಆಮೇಲೆ ಮಾಡಿದ್ದಂಥದ್ದು. ನನ್ನ ಡಿಶ್ ಬಂದು ಡೆಸರ್ಟ್ ಮ್ಯಾಂಗೋ ಫ್ಲೋಟ್ ಮಾಡಿದಂಥದ್ದು. ಎಲ್ರಿಗೂ ತುಂಬ ಇಷ್ಟ ಆಯಿತು, ತುಂಬಾ ಚೆನ್ನಾಗಿತ್ತು ಎಲ್ಲ ಅಡುಗೆಗಳು. It was a beautiful evening. Everybody thank you so much.
One, two, three, four.
ಇಲ್ಲ ಇಲ್ಲ.
ಎಲ್ಲರೂ ಎಲ್ರಿಗೆ ನ್ಯೂ ಇಯರ್ ವಿಶಸ್ನ ಹೇಳ್ತಾ ಈ ವರ್ಷ ಎಲ್ರಿಗೂ ಒಳ್ಳೇದಾಗಲಿ ಅಂತ ಎಲ್ಲರೂ ವಿಶಸ್ ಮಾಡ್ತಾಯಿದ್ರು. ಮತ್ತು ಎಲ್ಲ ಮಕ್ಳುಗಳು, ಈ ಮಕ್ಳುಗಳು ಸೇರಿ ಒಟ್ಟಾಗಿ ಸೇರಿ ಎಷ್ಟು ದಿವಸಗಳಾಯಿತು ಅಂತಂದರೆ ಎಲ್ಲರೂ ಒಟ್ಟಾಗಿ ಸೇರಿದಾಗ ತುಂಬಾ ಖುಷಿ ಆಗುತ್ತೆ, ಅವ್ರನ್ನೆಲ್ಲ ನೋಡಲಿಕ್ಕೆ ಖುಷಿ ಆಗುತ್ತೆ ನಮಗೆ. ಸೊ ಎಲ್ಲರೂ ಆ ಸಿಹಿನ ಕೇಕ್ನ ಕಟ್ ಮಾಡಿ ಎಲ್ಲರೂ ಸಿಹಿ ಎಲ್ಲರೂ ಸಿಹಿ ತಿಂದಿದ್ದಂಥದ್ದು ತುಂಬಾ ಖುಷಿ ಆಗುತ್ತೆ. ನಮ್ಮ ಮಕ್ಕಳು ಈ ರೀತಿ ಒಂದಾಗಿ ಒಂದು ಗೆಟ್ ಟುಗೆದರ್ ಆಗಿ ನಗ್ತಾ ಆಡ್ತಾ ಇರುವಂಥದ್ದನ್ನ ನೋಡೋದೇ ಒಂಥರ ತುಂಬ ಖುಷಿ ಆಗುತ್ತೆ ನಮಗೆ. ಈ ಸರಿ ಹೊಸ ವರ್ಷಕ್ಕೆ ನಮ್ಮ ತೋಟದಲ್ಲೇ ಬೆಳೆದಿದಂಥ ಸಬಾಕ್ಸಿ ಸೊಪ್ಪು ಅಂದರೆ ದಿಲ್ ಅಂತ ಹೇಳ್ತಾರೆ, ಅದನ್ನು ಹಾಕಿ ಒಂದು ಡಿಶ್ ಮಾಡ್ತಾ ಇರುವಂಥದ್ದು. ಮತ್ತು ಇಕ್ಕಿದ ಬೇಳೆ ಸಾಂಬಾರು ಮಾಡುವಂಥದ್ದು. ಪ್ರತಿ ಹೊಸ ವರ್ಷಕ್ಕೆ ನಮ್ಮ ತಾಯಿ ಮನೇಲಾಗಲಿ ನಮ್ಮ ಅತ್ತೆ ಮನೇಲಾಗಲಿ ಈ ಇಕ್ಕಿದ ಬೇಳೆ ಸಾಂಬಾರನ್ನ ಮಾಡುವಂಥದ್ದು. ಇಕ್ಕಿದ ಬೇಳೆ ಬಂದು ನಾವು ಇಂಡಿಯಾದಿಂದ ತರುವಂಥದ್ದು. ಪ್ರತಿ ವರ್ಷ ನಮ್ಮ ಅತ್ತೆ ಮತ್ತು ನಮ್ಮ ತಾಯಿ ಒಣಗಿಸಿ ಇಟ್ಟಿರುವಂಥದ್ದು. ನಾವು ಇಂಡಿಯಾಗೆ ಹೋದಾಗ ತೊಗೊಂಬರ್ತೀವಿ ಇದನ್ನು. ಸೊ ಇಲ್ಲೂ ಸಿಗುತ್ತಂತೆ, ಸಮ್ವೇರ್ ಇನ್ the ರೋವಿಲಲ್ಲೋ ಗೊತ್ತಿಲ್ಲ ನನಗೆ ಕರೆಕ್ಟ್ ಅಡ್ರೆಸ್ಸು, ನಿಮಗೆ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತು ಇಕ್ಕಿದ ಬೇಳೆ ಸಾಂಬಾರು ಮಾಡಿದ್ರೆ ಪಾಯಸ ಇರಬೇಕು ಸಿಹಿಗೆ, ಮತ್ತು ಪಾಯಸ ಇದ್ದರೆ ವಡೆ ಇರಬೇಕು. ಆ ಥರ ಒಂದೊಂದು ನಾ ಒಂದು ನಾಲ್ಕು ಡಿಶ್ ಮಾಡಿದ್ದಂಥದ್ದು ಹೊಸ ವರ್ಷಕ್ಕೆ. ಇಕ್ಕಿದ ಬೇಳೆ ಸಾಂಬಾರಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಇಕ್ಕಿದ ಬೇಳೆ ಸಾಂಬಾರಿಗೆ ನೀವು ಮುದ್ದೆ ಮಾಡಿಕೊಂಡ್ರೆ ಮತ್ತು ಚಪಾತಿಗೆ ಅನ್ನಕ್ಕಂತೂ ಇನ್ನೂ ಸೂಪರಾಗಿರುತ್ತೆ. ಸೊ ನಮ್ಮ ಹೊಸ ವರ್ಷದಲ್ಲಿ ಮೇಡಮ್ ರೋಶ್ನಿ ಅವ್ರದ್ದೇ ಸ್ಕ್ರ್ಯಾಚಿಂದ ಪೂಜೆ, ನಮ್ಮ ಮನೆಯ ಮಹಾಲಕ್ಷ್ಮಿ ಅವರೇ ಪೂಜೆ ಮಾಡಲಿ ಅಂದ್ಬಿಟ್ಟು ಅವ್ರನ್ನೇ ಬಿಟ್ಟಿದ್ದಂಥದ್ದು. ಈ ಸರಿ ಅವರು ಹಿಂದೆ ಹೋಗಿ ನಮ್ಮ ಗಾರ್ಡನಲ್ಲಿ ಪಾಪ ನೀರಾಕಿ ಬೆಳೆಸಿದಂಥ, ಅವರೇ ನೀರಾಕಿ ಬೆಳೆಸಿದಂಥ, ಅವರೇ ಹೇಳ್ತಾರೆ ನಾವೇ ನೀರಾಕಿ ಬೆಳೆಸಿರೋದು ಅಂತ. ಅವರೇ ನೀರಾಕಿ ಬೆಳೆಸಿದಂಥ ಇದಕ್ಕೆ ಡೈರಿ ಹೂವು ಅಂತ ಹೇಳ್ತೀವಿ. ಆ ಡೈರಿ ಹೂವು ಎಲ್ಲ ಕಿತ್ಕೊಂಡು ಬಂದು ಅಪ್ಪ ಮಗಳೇ ಪೂಜೆ ಮಾಡ್ತಾಯಿದ್ರು.
ಸಾಗರ ದನಿಯ ತೋರಿದ ಸಜ್ಜನ ಸಾಧು ಪೂಜೆಯ ದೇವಿಗೆ ಮಜ್ಜಿಗೆಯಿಂದ ಅಲಗಿದ ಚಂದ್ರ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಮನೇಲೆಲ್ಲ ಪೂಜೆ ಮಾಡಿ ಇವ್ರು ಹೊಟ್ಟಿದಂಥದ್ದು ಮೋಡಿಯಲಕ್ಕಲ್ಲಿರುವಂಥ ಸಾಯಿಬಾಬಾ ದೇವಸ್ಥಾನಕ್ಕೆ. ಸಾಯಿಬಾಬಾ ದೇವಸ್ಥಾನ ತುಂಬಾ ಭಕ್ತಿಪೂರ್ವಕವಾಗಿದೆ. ಇಲ್ಲಿ ತುಂಬಾ ಖುಷಿಯಾಗುತ್ತೆ, ತುಂಬಾ ಮನಸ್ಸಿಗೆ ನೆಮ್ಮದಿ ಆಗುತ್ತೆ ಈ ಮೋಡಿಯಲಕ್ ಸಾಯಿಬಾಬಾ ದೇವಸ್ಥಾನದಲ್ಲಿ.
ಇದಾಗಿತ್ತು ಈ ವ್ಲಾಗ್, ನಮ್ಮ ಹೊಸ ವರ್ಷದ ವ್ಲಾಗ್ ಆಗಿತ್ತು ಇದು. ಈ ವರ್ಷದ ಮೊದಲನೆಯ ವ್ಲಾಗ್ ಕೂಡ ಇದು. ಇನ್ನು ತುಂಬ ವ್ಲಾಗ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಹಾಯ ನನಗೆ ಬೇಕು. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.